ಇನ್ಮೇಲಿಂದ ಟೋಲ್ಗೆ ನೀವು ಬರೀ ಹದಿನೈದು ರೂಪಾಯಿ ಕೊಟ್ಟರೆ ಸಾಕು. ಇಲ್ಲಾಂದರೆ ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಟೋಲ್ ಚಾರ್ಜಸ್ ತುಂಬ ಆಗಿದೆ ಅಂತ ಎಲ್ಲ ತುಂಬ ಜನ ಗಲಾಟೆ ಮಾಡ್ತಾಯಿದ್ರು. ಅದಕ್ಕೆ ನೀವು ಏನು ಮಾಡಬೇಕಂದ್ರೆ ಪ್ಲೇಸ್ಟೋರಿಗೆ ಬಂದು ರಾಜ್ಮಾರ್ಗ್ ಯಾತ್ರಾ ಅಂತ ಟೈಪ್ ಮಾಡಿ, ಇಲ್ಲೊಂದು ಆ್ಯಪ್ ಬರುತ್ತೆ ನೋಡಿ, ಈ ಆ್ಯಪನ್ನು ಡೌನ್ಲೋಡ್ ಮಾಡಬೇಕು. ಇವಾಗ ಡೌನ್ಲೋಡ್ ಆಗ್ತಾಯಿದೆ. ಇವರು ಇವಾಗ ಗೌರ್ಮೆಂಟಿಂದ ತ್ರೀ ತೌಸಂಡ್ ರುಪೀಸ್ ಪಾಸನ್ನು ಬಿಟ್ಟಿದ್ದಾರೆ. ಆ ಪಾಸು ನಮಗೆ ಇನ್ನೂರು ಟೋಲ್ಸನ್ನು ಎಂಟರ್ ಆಗೋಕ್ಕೆ, ಎಕ್ಸಿಟ್ ಆಗೋಕ್ಕೆ ಬಿಡುತ್ತೆ. ಅಂದರೆ ಇನ್ನೂರು ಟೋಲನ್ನು ನಾವು ಕ್ರಾಸ್ ಮಾಡ್ಬೋದು. ಫಸ್ಟ್ ಇವಾಗ ಮೊಬೈಲ್ ನಂಬರ್ ಹಾಕಿ ಲಾಗಿನ್ ಮಾಡಬೇಕು. ಒಂದು four digit O T P ಬರುತ್ತೆ, ಆ ಒ ಟಿ ಪಿನ ಇಲ್ಲಿ ಹಾಕಬೇಕು. ಸೊ ಒ ಟಿ ಪಿ ಆಯಿತು. ಲೊಕೇಶನ್ ಪರ್ಮಿಷನ್ ಕೇಳ್ತಾ ಇದೆ, ಮತ್ತು ಇಂಗ್ಲೀಷ್ ಅದು ಲ್ಯಾಂಗ್ವೇಜು, ನಾನು ಇಂಗ್ಲೀಷನ್ನು ಸೆಲೆಕ್ಟ್ ಮಾಡ್ತೀನಿ. ನಿಮ್ಗೆ ಕನ್ನಡ ಬೇಕಂದರೆ ಕನ್ನಡ ಸೆಲೆಕ್ಟ್ ಮಾಡ್ಕೊಬೋದು. ಸೊ ಆ್ಯನ್ಯುವಲ್ ಪಾಸ್ ನೋಡಿ, ಮೂರು ಸಾವಿರ ರೂಪಾಯಿದು pass, one time fee, non commercial ವೆಹಿಕಲ್ಗಳಿಗೆ ಮಾತ್ರ ಇರೋದು. ಗೆಟ್ ಸ್ಟಾ ಗೆಟ್ ಸ್ಟಾರ್ಟೆಡ್ ಅಂತ ನನ್ನ ಗಾಡಿ ನಂಬರ್ನ ಹಾಕ್ತಾಯಿದ್ದೀನಿ. ಸೊ ನಿಮ್ಮ ಫೋರ್ ವೀಲರು ನಾನ್ ಕಮರ್ಷಿಯಲ್ ವೆಹಿಕಲ್ಗಳಿಗೆ ಮಾತ್ರ ಇದು ಇರೋದು. ಸೊ ನಿಮ್ಮ ಗಾಡಿಯ ಫುಲ್ ನಂಬರನ್ನ ಇಲ್ಲಿ ಹಾಕಿದ್ರೆ ನಿಮ್ಮ ಆಲ್ರೆಡಿ ಎಕ್ಸಿಸ್ಟೆಡ್ ಫಾಸ್ಟ್ಯಾಗ್ ಏನಿದೆ ಅದಕ್ಕೆ ಕನೆಕ್ಟ್ ಆಗುತ್ತೆ ಇದು ಪಾಸು. ಸೊ ಮೂರು ಸಾವಿರ ರೂಪಾಯಲ್ಲಿ ಇನ್ನೂರು ಎಂಟ್ರೀಸು ಕೊಡ್ತಾರೆ. ಸೊ ಡೆಕ್ ಡೀಟೇಲ್ಸನ್ನು ಚೆಕ್ ಮಾಡಿ ಅಂತ ಹೇಳ್ತಾ ಇದೆ. ಡೀಟೇಲ್ಸ್ ಕರೆಕ್ಟಾಗಿದೆ ಮತ್ತು ಅಕೌಂಟ್ ಮೊಬೈಲ್ ನಂಬರ್ನ ಲಿಂಕ್ ಆಗಿರೋವಂಥ ಫಾಸ್ಟ್ಯಾಗನ್ನು ತೋರಿಸ್ತಾ ಇದೆ. ಸೊ ಇವಾಗ ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಅಪ್ರೂವ್ ಮಾಡಿ ಪರ್ಚೇಸ್ ಅಂತ ಕೊಡ್ತಾ ಇದ್ದೀನಿ. ಇವಾಗ ಮತ್ತೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೇಳ್ತಾ ಇದೆ, ಮತ್ತು ಮೊಬೈಲ್ ನಂಬರ್ನ ಹಾಕೋಣ. ಸೊ ಮೂರು ಸಾವಿರ ರೂಪಾಯಿಗೆ ಇನ್ನೂರು ಎಂಟ್ರೀಸ್ ಸಿಗ್ತವೆ. ಸೊ ಒಂದು ವರ್ಷದಲ್ಲಿ ಇನ್ನೂರಕ್ಕಿಂತ ಜಾಸ್ತಿ ನಾರ್ಮಲಿ ತುಂಬ ಜನ ಹೋಗಲ್ಲ. ಜಾಸ್ತಿ ಹೋಗ್ತೀರಂದರೆ ಆಮೇಲೆ ಇನ್ನೂರ ಮೇಲೆ ನೀವು ನಾರ್ಮಲ್ ಪ್ರೈಸ್ ಕೊಡಬೇಕಾಗತ್ತೆ ಒಂದು ವೆಹಿಕಲ್ಲಿಗೆ. ಸೊ ಒಂದು ಒಳ್ಳೆಯ ಸ್ಕೀಮ್ ಇದು, ಒಂದು ಒಳ್ಳೆಯ ಡೀಲು, ತುಂಬ ಹಣನೂ ಸೇವ್ ಆಗುತ್ತೆ ಇದರಲ್ಲಿ. ಇವಾಗ ಮೊಬೈಲ್ ನಂಬರ್ ಹಾಕಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಬೇಕು. ಮೊಬೈಲ್ ನಂಬರ್, ಇಮೇಲ್ ಅಡ್ರೆಸ್ಸು ಎರಡೂ ಇರಬೇಕು. ಇಮೇಲ್ ಅಡ್ರೆಸ್ ನಿಮ್ಗೆ ಓಪನ್ ಮಾಡೋಕ್ಕಾಗತ್ತಲ್ಲ ಅಂತ ಅಂತ ಇಮೇಲ್ ಅಡ್ರೆಸ್ಸನ್ನೇ ಇಟ್ಕೊಳ್ಳಿ. ನಾನು ಕ್ರೆಡಿಟ್ ಕಾರ್ಡಿಂದ ಪೇಮೆಂಟ್ ಮಾಡ್ತೀನಿ, ಪಾಯಿಂಟ್ಸ್ ಆ್ಯಡ್ ಆಗುತ್ತೆ. ಸೊ ಈ ರೀತಿ ಒಂದು ಒಳ್ಳೆಯ ಆಫರ್ ಕೊಟ್ಟಿದ್ದಾರೆ. ಸೊ ಖಂಡಿತವಾಗ್ಲೂ ಎಲ್ಲರೂ ಉಪಯೋಗಿಸ್ಕೊಳ್ಳಿ. ಯಾರೆಲ್ಲ ಈ ನ್ಯಾಷನಲ್ ಹೈವೇಯಲ್ಲಿ ಡ್ರೈವ್ ಮಾಡ್ತಾ ಇರ್ತಾರಲ್ಲ, ತುಂಬಾ ಒಳ್ಳೆ ಆಗುತ್ತೆ, ಒಳ್ಳೆಯದಾಗುತ್ತೆ. ಇವಾಗಷ್ಟೇ ನಾನು ಮನೆಯಿಂದ ಡ್ರೈವ್ ಮಾಡ್ಕೊಂಬಂದೆ. ಒಂದು ಟೋಟಲ್ ಸುಮಾರು ಒಂದು ಹತ್ತು ಹನ್ ಹತ್ತರಿಂದ ಹದಿನೈದು ಟೋಲ್ಸ್ ಆಲ್ರೆಡಿ ಯೂಸ್ ಮಾಡಾಗಿದೆ. ಬರೀ ನೂರೈವತ್ತು ರೂಪಾಯಿ ಆಯಿತು ನೋಡಿ, ಹತ್ತರಿಂದ ಹದಿನೈದು ಟೋಲ್ಸು. ಇಲ್ಲಾಂದರೆ ನನಗೆ ಆಗೋದು ಏಳ್ನೂರು ಎಂಟುನೂರು ರೂಪಾಯಿ ಆಗೋದು ಕಡಿಮೆ ಅಂದರೂ. ಸೊ ತುಂಬ ಸೇವ್ ಆಗುತ್ತೆ. ಇವಾಗ ಒ ಟಿ ಪಿ ಹಾಕಿ ಪೇಮೆಂಟ್ ಮಾಡಬೇಕು.
ಸೊ ನೀವು ಕಾರ್ಡಿಂದ ಪೇಮೆಂಟ್ ಮಾಡ್ಬೋದು, ಇಲ್ಲ ನೀವು ಯು ಪಿ ಐಯಿಂದ ಮಾಡ್ತೀರ ಯು ಪಿ ಐಯಿಂದ ಮಾಡ್ಬೋದು, ಅಥವಾ ನಿಮ್ಮ ಗೂಗಲ್ ಪೇ ಅಥವಾ ಫೋನ್ಪೇ ಆ್ಯಪಿಂದನೂ ಡೈರೆಕ್ಟಾಗಿ ಮಾಡ್ಬೋದು. ತುಂಬಾ ಸುಲಭವಾಗಿ ಪ್ರಾಸೆಸನ್ನು ಇಟ್ಟಿದ್ದಾರೆ. ಸೊ ರಾಜ್ ರಾಜ್ಮಾರ್ಗ್ ಯಾತ್ರಾ ಅಂತ ಆ್ಯಪ್ ಇದೆ, ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಿಂದ ಆರಾಮಾಗಿ ಸ್ಟೆಪ್ಸನ್ನು ಫಾಲೋ ಮಾಡ್ತಾ ಬನ್ನಿ, ತುಂಬ ಏನು ಕಷ್ಟ ಏನಿಲ್ಲ. ನೋಡೋಣ ಇವಾಗ ಹೇಗೆ ಬರುತ್ತೆ ಅಂತ. ಏನು ಬರುತ್ತೆ message? Redirecting to home page ಅಂತ ಬರ್ತದೆ. ಪೇಮೆಂಟ್ ಸಕ್ಸಸ್ಫುಲ್. ಇಲ್ಲಿ ನೋಡಿ, ಬುಕ್ಡ್ ಒನ್ ಇಯರ್, ಇನ್ನೂರು ಟೋಟಲ್ ಕ್ರಾಸಿಂಗ್ಸ್. ಇದನ್ನು ನೀವು ಚೆಕ್ ಮಾಡ್ತಾ ಇರ್ಬೋದು ಡ್ಯಾಶ್ ಬೋರ್ಡಲ್ಲಿ, ರಾಜ್ಮಾತ್ರ ರಾಜ್ಮಾರ್ಗ ಯಾತ್ರಾದಲ್ಲಿ ಟೋಟಲ್ ಎಷ್ಟು ಕ್ರಾಸ್ ಮಾಡಿದ್ದೀವಿ ಅಂತ. ಇದ್ರದ್ದು ಒಂದು ಸ್ಕ್ರೀನ್ ಶಾಟ್ ತೆಗೆದಿಟ್ಕೊತೀನಿ. ಸೊ ಈ ರೀತಿ ಇದೆ ನೋಡಿ ಆ್ಯಪಲ್ಲಿ. ನಿಮ್ಮ ಕಾರ್ ಗಾಡಿ ನಂಬರ್ ಬರುತ್ತೆ, ಟೋಟಲ್ ಎಷ್ಟು ವ್ಯಾಲಿಡಿಟಿ ಇದೆ, ಯಾವಾಗ ತನಕ ವ್ಯಾಲಿಡಿಟಿ ಇದೆ ಎಲ್ಲ ಬರುತ್ತೆ. ಸೊ ತುಂಬಾ ಸಿಂಪಲ್ ಆಗಿದೆ. ಈ ರೀತಿ ನಿಮ್ಮ ಪಾಸನ್ನು ನೀವು ಪರ್ಚೇಸ್ ಮಾಡ್ಬೋದು.